Hi, welcome to my channel allrounder M. ನಂದಿನಿ ಭಾಗ 18ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗ್ರ್ಯಾನಿ, ನೀನು ತಾತ ಹೋಗಿ ಊಟ ಮಾಡಿ, ನಾನು ನಂದಿನಿಯನ್ನು ಕರೆದುಕೊಂಡು ಬರ್ತೀನಿ ಎಂದು ಗೌತಮ್ ಹೇಳಿದಾಗ ಸುಶೀಲಮ್ಮ ಸರಿ ಎಂದು ಹೊರಟು ಹೋದಳು. ನಡಿ, ಊಟ ಮಾಡಲು ಹೋಗೋಣ ಎಂದು ಗೌತಮ್ ಹೇಳಿದಾಗ ಕೆಳಗಡೆಗೆ ಹೋದರೆ ಆ ಪ್ರದೀಪ್ ಮತ್ತೆ ಎಲ್ಲಿ ಕಾಣಿಸುತ್ತಾನೋ ಎಂಬ ಭಯದಿಂದ ನನಗೆ ಹಸಿವಿಲ್ಲ ರೀ, ನೀವು ಹೋಗಿ ಊಟ ಮಾಡಿ ಎಂದಳು. ಸರಿಯಾಗಿ ಊಟ ಮಾಡದಿದ್ದರೆ ನೋಡು ಹೇಗೆ ತಲೆಸುತ್ತಿ ಬಿದ್ದೋಗ್ತೀಯ. ಗೌತಮ್ ತನ್ನ ಹೆಂಡತಿಗೆ ಸರಿಯಾಗಿ ಊಟ ಹಿಡದೆ ಟಾರ್ಚರ್ ಮಾಡುತ್ತಿದ್ದಾನೆ, ಅದಕ್ಕೆ ಬಿದ್ದೋದಳು ಎಂದು ಎಲ್ಲರೂ ಅಂದುಕೊಳ್ಳಬೇಕೆಂದು ಅಂದುಕೊಳ್ಳುತ್ತಿದ್ದೀಯಾ ಎಂದನು ಸ್ವಲ್ಪ ಕೋಪದಿಂದ. ಅಯ್ಯೋ, ನಾನ್ಯಾಕೆ ಆ ರೀತಿ ಮಾಡುತ್ತೇನೆ ರೀ ಎಂದಳು. ಹಾಗಾದರೆ ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾ ಎಂದು ಕೈ ಹಿಡಿದುಕೊಂಡು ಕೆಳಕ್ಕೆ ಕರೆದುಕೊಂಡು ಹೋದನು. ನಂದಿನಿ ಭಯ ಭಯದಿಂದಲೇ ಕೆಳಗಡೆಗೆ ಹೋಗಿ ಕುಳಿತುಕೊಂಡಳು. ಗಾರ್ಡನ್ನಲ್ಲಿ ಟೇಬಲ್ಸ್ ಅರೇಂಜ್ ಮಾಡಿದರು. ಶಿವರಾಮ್ರವರ ಕುಟುಂಬ ಒಂದು ಟೇಬಲ್ ಹತ್ತಿರ, ಜೈರಾಮ್ರವರ ಕುಟುಂಬ ಇನ್ನೊಂದು ಟೇಬಲ್ ಹತ್ತಿರ. ಮಧ್ಯದಲ್ಲಿ ಎರಡು ಟೇಬಲ್ಸ್ಗಳು ಬೇರೆ ಅತಿಥಿಗಳು ಕುಳಿತುಕೊಂಡಿದ್ದಾರೆ. ನಂದಿನಿ ತಿನ್ನುತ್ತಾ ಸುತ್ತಲೂ ನೋಡಿ, ಅಮ್ಮಯ್ಯ ಪ್ರದೀಪ್ ಹೊರಟು ಹೋದಂಗಿದ್ದಾನೆ ಎಂದು ಹಾಯಾಗಿ ಉಸಿರು ಎಳೆದುಕೊಂಡಳು. ಸುಶೀಲಮ್ಮ ಶಿವರಾಮ್ರವರ ಕಡೆ ತೋರಿಸುತ್ತಾ, ಅವರು ನಿಮ್ಮ ದೊಡ್ಡ ಭಾವನವರು, ಅಂದರೆ ನನ್ನ ದೊಡ್ಡ ಮಗ. ಕೆಲವು ಜಗಳಗಳಿಂದ ಅಣ್ಣ ತಮ್ಮಂದಿಯರ ಮಧ್ಯೆ ಒಳ್ಳೆಯ ಸಂಬಂಧ ಇಲ್ಲ ಎಂದಳು ನಿಟ್ಟುಸಿರು ಬಿಡುತ್ತಾ. ನನ್ನ ಮೊಮ್ಮಗಳು ಪ್ರಿಯ, ಮೊಮ್ಮಗ ಇಲ್ಲೇ ಎಲ್ಲೋ ಇರ್ತಾನೆ ಎಂದು ಹೇಳುತ್ತಿದ್ದಂಗೆ ಪ್ರದೀಪ್ ಕಾಣಿಸಿದನು. ನೋಡು ಅವನೇ ಎಂದರು. ಆಗ ತಾನೇ ಮನೆಯೊಳಗಿಂದ ಶಿವರಾಮ್ರವರ ಬಳಿ ಬರುತ್ತಿದ್ದ ಪ್ರದೀಪ್ನನ್ನು ನೋಡಿ ಪೊರಟುಕೊಂಡಳು ನಂದಿನಿ. ಪಕ್ಕದಲ್ಲಿದ್ದ ಗೌತಮ್ ನೀರು ಕೊಟ್ಟನು. ಅಂದರೆ ಪ್ರದೀಪ್ ಗೌತಮ್ನ ದೊಡ್ಡಪ್ಪನ ಮಗನ? ಮೈಂಡ್ ಬ್ಲಾಕ್ ಆಯಿತು ನಂದಿನಿಗೆ. ಗೌತಮ್ ಲವ್ ಬಗ್ಗೆ ಗೊತ್ತಾಗಿಯೋ ನನ್ನನ್ನು ಬಯಸುತ್ತಿದ್ದಾನ? ನಂಬಲಾಗದೆ ನೋಡುತ್ತಿದ್ದಾಳೆ ನಂದಿನಿ. ತಿನ್ನದೆ ಶಾಕಾಗಿ ನೋಡುತ್ತಿದ್ದ ನಂದಿನಿಯನ್ನ ನೋಡಿ ಬೆನ್ನಿನ ಮೇಲೆ ತಟ್ಟಿದನು ಗೌತಮ್. ನಂದಿನಿ ಎಚ್ಚೆತ್ತು ಭಯದಿಂದ ಗೌತಮ್ ಕಡೆ ನೋಡಿದಳು. ಏನಾಯಿತು, ತಿನ್ನು ಎಂದನು. ಮುಖದ ಮೇಲೆ ಹಿಡಿಯುತ್ತಿದ್ದ ಬೆವರನ್ನು ಒರೆಸಿಕೊಂಡು ನಡುಗುತ್ತಿದ್ದ ಕೈಯಲ್ಲಿ ತಿನ್ನುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಆದರೆ ತುತ್ತು ಇಳಿಯುತ್ತಿಲ್ಲ. ಪ್ರದೀಪ್ ನಂದಿನಿಯ ಕಡೆ ಓರೆಯಾಗಿ ನೋಡುತ್ತಾ ತಿನ್ನುತ್ತಿದ್ದಾನೆ. ತಿನ್ನದೆ ಎದ್ದೇಳಲು ಹೋದ ನಂದಿನಿಯ ಕೈಯನ್ನು ಹಿಡಿದುಕೊಂಡು ಎಳೆದು ಕುಳಿಸಿದನು ಗೌತಮ್. ತಿನ್ನದೆ ಮತ್ತೆ ಬಿದೋಗ್ತೀಯಾ, ತಿನ್ನು ಎಂದು ನಂದಿನಿಗೆ ಮಾತ್ರ ಕೇಳಿಸುವ ಥರ ಹೇಳಿದನು ಗೌತಮ್.
ನಂದಿನಿ ಪ್ರದೀಪ್ನ ನೋಟಕ್ಕೆ ತಲೆ ತಗ್ಗಿಸಿಕೊಂಡು ತಿನ್ನುತ್ತಾ ಇದ್ದು ಬಿಟ್ಟಳು. ತಿಂದಿದ್ದು ಮುಗಿದ ಮೇಲೆ ಫಾಸ್ಟಾಗಿ ರೂಮಿಗೆ ಹೊರಟು ಹೋದಳು ನಂದಿನಿ. ಏನಾಗಿದೆ ಇವಳಿಗೆ, ಯಾಕೆ ಇವತ್ತೆಲ್ಲ ವಿಚಿತ್ರವಾಗಿ ಪ್ರವರ್ತಿಸುತ್ತಿದ್ದಾಳೆ ಎಂದು ತನ್ನ ಹಿಂದೆಯೇ ಹೋದನು ಗೌತಮ್. ದೇವರೇ, ಏನು ಇದೆಲ್ಲ? ಸ್ವಂತ ಚಿಕ್ಕಪ್ಪನ ಮಗ ಪ್ರೀತಿಸಿದ ಹುಡುಗಿಯನ್ನ ಪ್ರದೀಪ್ ಬಯಸುವುದೇನು? ನನಗೋಸ್ಕರ ತಮ್ಮನನ್ನೇ ಸಾಯಿಸಬೇಕು ಅಂತ ಅಂದುಕೊಳ್ಳುವುದೇನು? ಆ ಪ್ರದೀಪ್ ಯಾಕೆ ಇಷ್ಟೊಂದು ಚೀಪಾಗಿ ಆಲೋಚನೆ ಮಾಡುತ್ತಿದ್ದಾನೆ? ಈಗ ಪ್ರದೀಪ್ ವಿಷಯ ಗೊತ್ತಾದರೆ ಗೌತಮ್ ಯಾವ ರೀತಿ ರಿಯಾಕ್ಟ್ ಆಗ್ತಾನೆ? ಆಲೋಚನೆಗಳಿಂದ ನಂದಿನಿಗೆ ಹುಚ್ಚು ಹಿಡಿದಂಗೆ ಆಗುತ್ತಿದೆ. ನಂದಿನಿ ಎಂದು ಗೌತಮ್ ಕರೆದಾಗ ಬೆಚ್ಚಿ ಬಿದ್ದು ಗಾಬರಿಯಿಂದ ಹಿಂದಕ್ಕೆ ತಿರುಗಿ ನೋಡಿದಳು ನಂದಿನಿ. ಏನಾಗಿದೆ ನಿನಗೆ? ಬೆಳಿಗ್ಗೆಯಿಂದ ಒಂಥರ ಇದೆಯಾ ಎಂದು ಕೇಳಿದನು ಗೌತಮ್. ಏನೂ ಇಲ್ಲ ರೀ, ಸ್ವಲ್ಪ ಹೆಡ್ಡೇಕಾಗಿದ್ದು ಸುಸ್ತಾಗ್ತಿದೆ ಎಂದಳು ನಿಧಾನವಾಗಿ. ಸರಿ, ರೆಸ್ಟ್ ತೆಗೆದುಕೋ ಎಂದು ಡೋರ್ ಮುಂದಕ್ಕೆ ಹಾಕಿ ಜೈರಾಮ್ರವರ ರೂಮಿಗೆ ಹೊರಟು ಹೋದನು. ಪ್ರದೀಪ್ ಯಾವ ಕ್ಷಣದಲ್ಲಿ ಏನು ಮಾಡುತ್ತಾನೋ ಎಂಬ ಭಯ ಒಂದು ಕಡೆ, ಗೌತಮ್ಗೆ ಹೇಳಿದರೆ ಏನು ನಡೆಯುತ್ತದೋ ಏನೋ ಎಂಬ ಆತಂಕ ಮತ್ತೊಂದು ಕಡೆ. ಈ ಆಲೋಚನೆಗಳು ನಂದಿನಿಗೆ ಉಸಿರು ಕಟ್ಟಿದಂಗೆ ಮಾಡುತ್ತಿವೆ. ನಿದ್ದೆ ಹಿಡಿಯದೆ ಆಲೋಚನೆಗಳಿಂದ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡಳು. ಪ್ರದೀಪ್ ಮಧ್ಯರಾತ್ರಿಯಲ್ಲಿ ಗೌತಮ್ ರೂಮಿನ ಡೋರ್ ಬಡಿದು, ನಿನಗೆ ನಂದು ಬೇಕಾ? ನಂದು ನನಗೆ ಸ್ವಂತ, ನಿನ್ನನ್ನು ಬದುಕಕ್ಕೆ ಬಿಡಲ್ಲ ಕಣೋ ಎಂದು ಗೌತಮ್ ಹೊಟ್ಟೆಗೆ ಕತ್ತೆಯಿಂದ ತಿವಿದನು. ಗೌತಮ್ ಜೋರಾಗಿ ಕಿರುಚುತ್ತಾ ಅಲ್ಲೇ ಕುಸಿದು ಬಿದ್ದನು. ನಿದ್ದೆಯಲ್ಲಿ ಬೆಚ್ಚಿ ಬಿದ್ದು ಗೌತಮ್ ಎಂದು ಜೋರಾಗಿ ಕಿರುಚುತ್ತಾ ಬೆಡ್ ಮೇಲೆಯಿಂದ ಎದ್ದು ಕುಳಿತಳು ನಂದಿನಿ. ಸುತ್ತಲೂ ನೋಡಿ ಗೌತಮ್ಗೆ ಏನೂ ಆಗಲಿಲ್ಲವಲ್ಲ ಎಂದು ಬಾಗಿಲು ತೆಗೆದು ಗೌತಮ್ ಇರುವ ರೂಮಿನ ಬಾಗಿಲು ಬಡಿದಳು. ತನ್ನ ಹೃದಯ ಬಡಿತ ಅವನಿಗೆ ಕೇಳಿಸುವ ಥರ ಜೋರಾಗಿ ಹೊಡೆದುಕೊಳ್ಳುತ್ತಿದೆ. ಮೈಯೆಲ್ಲ ಬೆವರು ಹಿಡಿದು ಕೈ ಕಾಲುಗಳು ನಡುಗುತ್ತಿದ್ದಾವೆ. ಗೌತಮ್ ಡೋರ್ ಓಪನ್ ಮಾಡಿದ ತಕ್ಷಣ ಅವನನ್ನು ನೋಡಿ ತನ್ನ ಹೃದಯ ಬಡಿತ ಕಡಿಮೆಯಾಗುತ್ತೇನೋ ಅಂತ ಅಂದುಕೊಂಡ ನಂದಿನಿಯ ಹೃದಯ ನಾರ್ಮಲ್ ಆಗಿ ಒಡೆದುಕೊಳ್ಳದೆ ಇನ್ನೂ ಜೋರಾಗಿ ಒಡೆದುಕೊಳ್ಳಲು ಆರಂಭಿಸಿತು. ಗೌತಮ್ ಎಂದು ಅಳುತ್ತಾ ಬಂದು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು. ಗೌತಮ್ ಭಯ ಬಿದ್ದು ಏನಾಯಿತು ನಂದಿನಿ ಎಂದು ಕೇಳುತ್ತಿದ್ದರೂ ನಂದಿನಿ ಹಾಗೇ ಜೋರಾಗಿ ಅಳುತ್ತಿದ್ದಾಳೆ. ಅಳುತ್ತಿದ್ದ ಅವಳನ್ನ ಹಾಗೇ ಹಿಡಿದುಕೊಂಡು ಬಾಗಿಲು ಹಾಕಿ ಬಂದು ಸೋಫಾದಲ್ಲಿ ಕುಳಿತುಕೊಂಡನು. ನಂದಿನಿ, ಏನಾಯಿತು ಎಂದು ಅವಳ ಮುಖವನ್ನು ಹಿಡಿದುಕೊಂಡು ಕೇಳಿದನು. ಗೌತಮ್ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ರೀ, ನನಗೆ ಭಯವಾಗ್ತಾ ಇದೆ, ನಾವು ತಕ್ಷಣವೇ ನಮ್ಮ ಮನೆಗೆ ಹೊರಟು ಹೋಗೋಣ, ಇಲ್ಲಿ ಇರುವುದು ಬೇಡ ಎಂದಳು ಅಳುತ್ತ. ಯಾವುದೋ ಕೆಟ್ಟ ಕನಸು ಬಿದ್ದು ಭಯ ಬಿದ್ದಳೇನೋ ಅಂತ ಅಂದುಕೊಂಡು ನಂದಿನಿ ಕೂಲ್ ಎಂದು ತನ್ನನ್ನು ಹಗ್ ಮಾಡಿಕೊಂಡು ಬೆನ್ನು ಸವರುತ್ತಾ, ಓಕೆ ಕೂಲ್, ಮಾರ್ನಿಂಗ್ ಹೋಗೋಣ ಎಂದನು.
ಅವನ ಬೆಚ್ಚನೆಯ ಅಪ್ಪುಗೆಯಲ್ಲಿ ಅವಳ ಮನಸ್ಸು ಸ್ವಲ್ಪ ಸಮಾಧಾನವಾಗಿ ಹಾಗೇ ಕಣ್ಣು ಮುಚ್ಚಿಕೊಂಡಳು. ಸ್ವಲ್ಪ ಹೊತ್ತಿಗೆ ಅವಳನ್ನು ಸೋಫಾದಲ್ಲಿ ಮಲಗಿಸಿ ಮೇಲಕ್ಕೆ ಎದ್ದಾಗ ನಂದಿನಿ ನಿದ್ದೆಯಲ್ಲೇ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ನಿಮಗೆ ಏನಾದರೂ ಆದರೆ ನನಗೆ ತಡೆದುಕೊಳ್ಳುವ ಶಕ್ತಿ ಇಲ್ಲ ಗೌತಮ್, ನಿನಗೆ ಮತ್ತೆ ದೂರ ಆಗಲಾರೆನು ಎನ್ನುತ್ತಾ ನಿದ್ದೆ ಮಾಡುತ್ತಿದ್ದಾಳೆ. ಗೌತಮ್ ತನ್ನ ಪಕ್ಕದಲ್ಲಿಯೇ ಕುಳಿತುಕೊಂಡು, ನಂದಿನಿ ಯಾಕೆ ಈ ರೀತಿ ಭಯಪಡುತ್ತಿದ್ದಾಳೆ? ನನಗೆ ಏನೋ ನಡೆಯುತ್ತೆ ಅಂತ, ಮತ್ತೆ ನನ್ನಿಂದ ದೂರ ಆಗಲ್ಲ ಅಂತ ಏನೇನೋ ಅಂತಿದ್ದಾಳೆ ಎಂದು ಕೆಲವು ಕ್ಷಣಗಳ ಕಾಲ ಯೋಚಿಸಿ, ಅಂದರೆ ನಂದಿನಿ ನನಗೆ ಬೇಕಾಗಿ ದೂರ ಆಗಲಿಲ್ವಾ? ಯಾರಾದರೂ ಬೆದರಿಸಿದರಾ? ಆ ಆಲೋಚನೆ ಬಂದ ತಕ್ಷಣ ಶಾಕ್ ಆಗಿ ನಂದಿನಿಯ ಕಡೆ ನೋಡಿದನು. ಬೆಳಿಗ್ಗೆಯಿಂದ ಈಗಿನ ತನಕ ನಂದಿನಿಯ ಪ್ರವರ್ತನೆಯೆಲ್ಲ ಕಣ್ಣ ಮುಂದೆ ಬಂದು ಅವಳ ಪ್ರವರ್ತನೆ ಅವಳ ಕಣ್ಣುಗಳಲ್ಲಿ ನೋಡಿದರೆ ನನ್ನ ಮೇಲೆ ಪ್ರೀತಿ ಇರುವ ಥರ ಅನಿಸುತ್ತದೆ. ಆದರೆ ಆ ದಿನ ನಟನೆ ಎಂದು ಹೇಳಿದ ಮಾತುಗಳು ಅವು ಸುಳ್ಳ? ಎರಡರಲ್ಲಿ ಯಾವುದು ನಿಜ, ಯಾವುದು ಸುಳ್ಳು? ತಲೆ ಒಡೆದು ಹೋಗುವ ಥರ ಇದೆ ಗೌತಮ್ಗೆ. ನನಗೆ ಗೊತ್ತಿಲ್ಲದೆ ನನ್ನ ಸುತ್ತಲೂ ಏನೋ ನಡೆಯುತ್ತಿದೆ. ಇಷ್ಟು ದಿನ ನನ್ನ ಕಡೆಯಿಂದ ಯೋಚಿಸಿದೆ, ಆದರೆ ನಂದಿನಿ ಕಡೆಯಿಂದ ಸಹ ನನಗೆ ಗೊತ್ತಿಲ್ಲದೆ ಇರುವುದು ಏನೋ ಇರುವ ಥರ ಅನಿಸುತ್ತಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಹೇಗೆ ತಿಳಿದುಕೊಳ್ಳಬೇಕು ಎಂದು ಕೆಲವು ಕ್ಷಣಗಳ ಕಾಲ ಆಲೋಚನೆ ಮಾಡಿ ನಿಧಾನವಾಗಿ ನಂದಿನಿಯಿಂದ ಬಿಡಿಸಿಕೊಂಡು ತನ್ನ ರೂಮ್ಗೆ ಹೋಗಿ ಫೋನ್ ತೆಗೆದುಕೊಂಡನು. ಫೋನಿನಲ್ಲಿ ಕಾಂಟ್ಯಾಕ್ಟ್ಸ್ ಓಪನ್ ಮಾಡಿ ನಂದಿನಿಯ ಬಗ್ಗೆ ಪೂರ್ತಿಯಾಗಿ ಅರ್ಚನಾಗೆ ಚೆನ್ನಾಗಿ ಗೊತ್ತಿರುತ್ತದೆ ಎಂದು ಅರ್ಚನಾಳ ನಂಬರ್ ತೆಗೆದುಕೊಂಡು ತನ್ನ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಂಡನು. ನಂದಿನಿಯ ಪಕ್ಕದಲ್ಲಿ ಕುಳಿತುಕೊಂಡು ಅವಳನ್ನೇ ನೋಡುತ್ತಾ ಮಲಗಿಕೊಂಡನು. ನಂದಿನಿಗೋಸ್ಕರ ನಂದಿನಿ ರೂಮಿಗೆ ಬಂದ ಪ್ರದೀಪ್ ಅವಳು ರೂಮಿನಲ್ಲಿ ಇಲ್ಲದಿದ್ದ ಕಾರಣ ನಿರಾಸೆಯಿಂದ ಮೇಲಕ್ಕೆ ಹೊರಟು ಹೋದನು. ನಂದಿನಿ ಎದ್ದೇಳುವ ತನಕ ಗೌತಮ್ ತನ್ನ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡು ತನ್ನನ್ನೇ ನೋಡುತ್ತಿದ್ದಾನೆ. ನಂದಿನಿ ಬೆಚ್ಚಿ ಬಿದ್ದು ಎದ್ದು, ಏನು ರೀ ಆ ರೀತಿ ನೋಡುತ್ತಿದ್ದೀರಾ, ಭಯ ಬಿದ್ದೆ ಗೊತ್ತಾ ಎಂದು ತನ್ನ ಬೆನ್ನಿನ ಮೇಲೆ ಹೊಡೆದುಕೊಂಡಳು. ನೀನು ಭಯಪಡುವುದು ಅಲ್ವೇ, ನನಗೆ ಭಯ ಇಡಿಸಿ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಮಾಡಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಹೋಗಿ ರೆಡಿಯಾಗು, ಮನೆಗೆ ಹೋಗೋಣ ಎಂದನು. ನಿಜವಾಗ್ಲೂನಾ ಎಂದಳು ನಂದಿನಿ ತುಂಬ ಕುತೂಹಲದಿಂದ. ಗೌತಮ್ ತನ್ನ ಕಡೆ ಅನುಮಾನದಿಂದ ನೋಡುತ್ತಾ, ಹೌದು ನಿಜವಾಗ್ಲೂ, ಗ್ರಾನಿ ತಾತ ಮತ್ತೆ ಬರ್ತಾರೆ, ನಾವು ಹೋಗೋಣ ಎಂದನು. ಸರೀರಿ, ಚಿಟಿಕೆಯಲ್ಲಿ ರೆಡಿಯಾಗ್ತೀನಿ ಅಂತ ಅಂದುಕೊಳ್ಳುತ್ತಾ ತನ್ನ ರೂಮಿಗೆ ಹೊರಟು ಹೋದಳು. ರೆಡಿಯಾಗಿ ಕೆಳಕ್ಕೆ ಬರುತ್ತಿರುವಾಗ ಯಾರೋ ತನ್ನ ಬಾಯಿ ಮುಚ್ಚಿ ಸ್ಟೋರ್ ರೂಮಿಗೆ ಕರೆದುಕೊಂಡು ಹೋಗಿ ಡೋರ್ ಹಾಕಿದರು. ನಂದಿನಿ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ ನಾನೇ ಎಂದು ಕಿವಿಯ ಬಳಿ ಪಿಸುಗುಟ್ಟಿದ ಪ್ರದೀಪ್ ವಾಯ್ಸ್ ಕೇಳಿ ಶಾಕ್ನಲ್ಲಿ ಕಣ್ಣುಗಳು ತೆರೆದಳು ನಂದಿನಿ.
ಬಾಯಿ ಮೇಲೆ ಇರುವ ಕೈ ತೆಗೆಯುತ್ತಿದ್ದೀನಿ, ಕಿರುಚಿದೆಯೋ ನನ್ನ ಕೈಯಲ್ಲಿ ಆಗೋಗ್ತೀಯ ಎಂದು ಕೈ ತೆಗೆದು ತನ್ನ ಎದುರಿಗೆ ನಿಂತುಕೊಂಡನು. ನಂದಿನಿ ಅಸಹ್ಯವಾಗಿ ನೋಡುತ್ತಾ, ಛೀ, ನಿನಗೆ ಬುದ್ಧಿ ಇಲ್ವಾ? ನಿನ್ನ ತಮ್ಮನ ಹೆಂಡತಿಯ ಜೊತೆ ಈ ರೀತಿ ಪ್ರವರ್ತನೆ ಮಾಡುವುದಕ್ಕೆ ಎಂದಳು ಆವೇಶದಿಂದ. ನಂದು ಡಾರ್ಲಿಂಗ್, ಅವನು ನನ್ನ ತಮ್ಮ ಎಂದು ನಾನು ಯಾವತ್ತೂ ಅಂದುಕೊಂಡೇ ಇಲ್ಲವೇ? ಅವನು ನನಗೆ ಪರಮಶತ್ರು. ಸೊ ನನಗೆ ತಮ್ಮನ ಹೆಂಡತಿ ಅನ್ನೋ ಫೀಲಿಂಗ್ಸೇ ಸ್ವಲ್ಪನೂ ಇಲ್ಲ. ನಿನ್ನನ್ನು ನನ್ನ ಸ್ವಂತ ಮಾಡಿಕೊಂಡು ಗೌತಮ್ಗೆ ಶಾಕ್ ಕೊಡಬೇಕೆಂದು ನಾನು ನೋಡಿದರೆ ನಿನ್ನನ್ನು ಮದುವೆ ಮಾಡಿಕೊಂಡು ಅವನೇ ನನಗೆ ಶಾಕ್ ಕೊಟ್ಟನು. ಗೌತಮ್ ವೆಡ್ಡಿಂಗ್ ಇನ್ವಿಟೇಷನ್ ನೋಡಿ ನಿವೇದಿತ ಜೊತೆ ಅವನ ಮದುವೆ ನಡೆದರೆ ನನಗೆ ಯಾವ ಅಡ್ಡಿಯೂ ಇರುವುದಿಲ್ಲ ಅಂತ ಅಂದುಕೊಂಡೆ. ಆದರೆ ಅವಳು ಹೊರಟು ಹೋಗಿ ನಿಮ್ಮಿಬ್ಬರನ್ನು ಒಂದು ಮಾಡಿದಳು. ಗೌತಮ್ ನಿವೇದಿತಾ ತಂಗಿಯನ್ನು ಮದುವೆ ಮಾಡಿಕೊಂಡನು ಅಂದರೆ ಯಾರೋ ಅಂದುಕೊಂಡೆ. ಆದರೆ ಆ ದಿನ ದೇವಸ್ಥಾನದಲ್ಲಿ ಗೊತ್ತಾಯಿತು ನೀನೇ ಅಂತ. ಎಷ್ಟೊಂದು ಹರಟಾದೆನು ಗೊತ್ತಾ ನಂದು ಎಂದು ಹೇಳುತ್ತಿದ್ದರೆ, ಇನ್ನು ಸಾಕು ನಿಲ್ಲಿಸಿ, ನಾನು ನಿಮ್ಮ ತಮ್ಮನ ಹೆಂಡತಿ, ಇನ್ಮೇಲಾದರೂ ಬುದ್ಧಿ ತೆಗೆದುಕೊಂಡು ನನಗೆ ದೂರವಿದ್ದರೆ ಎಲ್ಲರಿಗೂ ಒಳ್ಳೆಯದು ಎಂದಳು ಕೋಪದಿಂದ. ನಂದು, ನಿನಗೆ ಅರ್ಥವಾಗುತ್ತಿಲ್ಲ, ಆ ಗೌತಮ್ ನನ್ನ ಎಂದು ಪ್ರದೀಪ್ ಹೇಳಿದ ತಕ್ಷಣ ನಂದಿನಿ ಅವನ ಕಡೆ ಗುರುಗುಟ್ಕೊಂಡು ನೋಡಿದಳು. ಹೇಳಿದ್ದೇ ಮತ್ತೆ ಮತ್ತೆ ಹೇಳುವುದು ನನಗೆ ಇಷ್ಟವಾಗುವುದಿಲ್ಲ, ಆದರೂ ಹೇಳ್ತಿದ್ದೀನಿ ಕೇಳು. ಗೌತಮ್ಗೆ ಡೈವರ್ಸ್ ಕೊಟ್ಟು ನೀನು ನನ್ನನ್ನು ಮದುವೆ ಮಾಡಿಕೊಳ್ಳಬೇಕು ಎಂದು ಹೇಳಿದ ತಕ್ಷಣ ಕೋಪದಿಂದ ನಂದಿನಿಯ ಮುಖ ಕೆಂಪೇರಿತು. ನೀನು ಇಷ್ಟೊಂದು ನೀಚ ಅಂತ ಅಂದುಕೊಂಡಿರಲಿಲ್ಲ, ಥೂ ಎಂದು ಅವನ ಮುಖದ ಮೇಲೆ ಉಗಿದಳು. ಪ್ರದೀಪ್ ಮುಖವನ್ನು ಒರೆಸಿಕೊಂಡು ನಂದಿನಿಯ ಕೈ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು. ನೀನು ಅವನ ಲವ್ವರ್ ಅಂತ ಗೊತ್ತಾಗುವುದಕ್ಕೆ ಮುಂಚೆನೇ ನಾನು ನಿನ್ನನ್ನು ಲವ್ ಮಾಡಿದೆ ನಂದು. ನೀನು ಅವನ ಪ್ರೇಯಸಿಯಾದರೂ ಹೆಂಡತಿಯಾದರೂ ನನ್ನ ಪ್ರೀತಿಯಲ್ಲಿ ಯಾವ ಬದಲಾವಣೆಯೂ ಆಗುವುದಿಲ್ಲ. ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡುತ್ತೇನೆ, ಇಷ್ಟು ದೂರ ಬೇಕಾದರೂ ಹೋಗುತ್ತೇನೆ ನಂದು. ಏನೋ ಪಾಪ ಅಂತ ಸುಮ್ಮನಿದ್ದರೆ ಜಾಸ್ತಿ ಮಾಡುತ್ತಿದ್ದೀಯಾ? ನಿನಗೆ ಒಂದು ವಾರ ಟೈಮ್ ಕೊಡ್ತೀನಿ, ನಿನ್ನಷ್ಟಕ್ಕೆ ನೀನು ಬಂದರೆ ಈ ಲೋಕಕ್ಕೆ ಗೊತ್ತಾಗದ ಹಾಗೆ ದೂರ ಹೋಗಿ ಹ್ಯಾಪಿಯಾಗಿ ಇರೋಣ. ಆ ವಾರ ಕಳೆಯಿತು ಅಂದರೆ ನಿನ್ನ ಗೌತಮ್ ನನ್ನ ಕೈಯಲ್ಲಿ ಸಾಯುವುದು. ನಿನ್ನ ನನ್ನ ಮಧ್ಯೆ ಇರುವ ರಿಲೇಶನ್ಶಿಪ್ದಿಂದಲೇ ಇಬ್ಬರೂ ಸೇರಿ ಅವನನ್ನು ಸಾಯಿಸಿಬಿಟ್ಟು ಓಡಿ ಹೋಗಿದ್ದೇವೆ ಅಂತ ಎಲ್ಲರೂ ಅಂದುಕೊಳ್ಳುವ ಥರ ಮಾಡುತ್ತೇನೆ. ಯಾವುದು ಬೆಟರ್ ಅಂತ ನೀನೇ ಆಲೋಚನೆ ಮಾಡು. ಗುಡ್ ಬೈ ಡಾರ್ಲಿಂಗ್ ಎಂದು ರಾಕ್ಷಸನ ಸ್ಮೈಲ್ ಕೊಡುತ್ತಾ ಅವಳನ್ನು ಆ ಕಡೆ ತಳ್ಳಿ ಡೋರ್ ತೆಗೆದು ಹೊರಗಡೆಗೆ ಬಂದು ಬಿಟ್ಟನು.
ಪ್ರದೀಪ್ ಮಾತುಗಳಿಗೆ ಅಲ್ಲೇ ಕುಸಿದು ಬಿದ್ದು ತಲೆಯನ್ನ ಗೋಡೆಗೆ ಒಡೆದುಕೊಳ್ಳುತ್ತಾ ರೋದಿಸಿದಳು. ಸ್ವಲ್ಪ ಹೊತ್ತಿನ ನಂತರ ಎದ್ದು ತನ್ನ ರೂಮಿಗೆ ಬಂದಳು. ನಂದಿನಿಗೆ ಈ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕೆಂದು ಅರ್ಥವಾಗುತ್ತಿಲ್ಲ. ಗೌತಮ್ ಬರುವುದನ್ನು ನೋಡಿ ಬೇಗ ಬೇಗ ಕಣ್ಣೀರನ್ನು ಒರೆಸಿಕೊಂಡಳು. ಹೋಗೋಣವಾ ಎಂದನು ಗೌತಮ್. ಹಾ, ಹೋಗೋಣ ಎಂದು ಆ ಕಡೆ ತಲೆ ತಿರುಗಿಸಿಕೊಂಡೇ ತಲೆಯಾಡಿಸಿದಳು. ಬ್ಯಾಗ್ಸ್ ತೆಗೆದುಕೊಂಡು ಜೈರಾಮ್ನ ಜೊತೆಯಲ್ಲೇ ಹೋಗಿ ಎಲ್ಲರಿಗೂ ಬಾಯ್ ಹೇಳಿ ಕಾರಿನಲ್ಲಿ ಸ್ಟಾರ್ಟ್ ಆದರು. ಬಾಲ್ಕನಿಯಿಂದ ನಂದಿನಿ ಹೋಗುವುದನ್ನು ನೋಡಿ, ಬೇಗ ಬಾ ಡಾರ್ಲಿಂಗ್, ಆಮ್ ವೈಟಿಂಗ್ ಎಂದು ನಕ್ಕನು ಪ್ರದೀಪ್. ಗೌತಮ್ ಡ್ರೈವ್ ಮಾಡುತ್ತಾ ನಂದಿನಿಯ ಕಡೆ ನೋಡಿದನು. ಸೀಟಿನಲ್ಲಿ ಹಿಂದಕ್ಕೆ ಒರಗಿ ಕಣ್ಣು ಮುಚ್ಚಿಕೊಂಡಿದ್ದಳು. ಬರುವ ಮುಂಚೆ ಮುಖದಲ್ಲಿ ಇರುವ ಸಂತೋಷ ಈಗ ಇಲ್ಲ. ಹತ್ತು ಹತ್ತು ಮುಖ ಕೆಂಪಗಾಗಿ ಕಣ್ಣು ಊದಿಕೊಂಡಂತೆ ಕಾಣುತ್ತಿದೆ. ತನ್ನ ನೋವು ಹಾಗೂ ಭಯಕ್ಕೆ ಕಾರಣವೇನು ಅಂತ ಆದಷ್ಟು ಬೇಗ ತಿಳಿದುಕೊಳ್ಳಬೇಕು ಎಂದು ಭಾರವಾಗಿ ನಿಟ್ಟುಸಿರು ಬಿಟ್ಟನು ಗೌತಮ್. ಮನೆಗೆ ಬಂದಿದ್ದ ತಕ್ಷಣ ಜೈರಾಮ್ರವರನ್ನ ರೂಮಿನಲ್ಲಿ ಮಲಗಿಸಿ, ನಾನು ಆಫೀಸಿಗೆ ಹೊರಡುತ್ತಿದ್ದೇನೆ ಎಂದು ಹೇಳಿ ಫಾಸ್ಟಾಗಿ ಹೊರಗಡೆ ಬಂದು ಬಿಟ್ಟನು ಗೌತಮ್. ಅರ್ಚನಾಗೆ ಕಾಲ್ ಮಾಡಿದನು. 2 ಬಾರಿ ಕಾಲ್ ಮಾಡಿದ ನಂತರ ಕಾಲ್ ಪಿಕ್ ಮಾಡಿ ಹಲೋ ಎಂದಳು ಅರ್ಚನಾ. ಹಾಯ್ ಅರ್ಚನಾ, ನಾನು ಗೌತಮ್ ಎಂದು ಹೇಳಿದ ತಕ್ಷಣ ಅರ್ಚನಾ ಶಾಕಾದಳು. ಗೌತಮ್ರವರೇ ನೀವಾ ಎಂದಳು ತೊದಲುತ್ತಾ. ನಿನ್ನ ಜೊತೆ ಅರ್ಜೆಂಟಾಗಿ ಮಾತನಾಡಬೇಕು, it's very important ಎಂದನು. ನನ್ನ ಜೊತೆ ಮಾತನಾಡುವ ವಿಷಯ ಏನಿದೆ ಎಂದು ಆಲೋಚನೆ ಮಾಡುತ್ತಿರುವಾಗ ಎಲ್ಲಿ ಮೀಟಾಗೋಣ ಅಂತ ನೀವು ಹೇಳಿದರೆ ನಾನು ಅಲ್ಲಿಗೆ ಬರುತ್ತೇನೆ ಎಂದನು. ಅಯ್ಯೋ ಗೌತಮ್ರವರೇ, ನೀವು ಬರುವುದೇನು, ನಾನೇ ಬರ್ತೀನಿ ನಿಮ್ಮ ಆಫೀಸ್ ಬಳಿ ಇರುವ ಕೆಫೆಗೆ ಎಂದಳು. ಓಕೆ, ಕಮ್ ಫಾಸ್ಟ್ ಎಂದು ಹೇಳಿ ಫೋನ್ ಕಟ್ ಮಾಡಿದನು. ಮನೆಯಲ್ಲಿ ಹೊಸ ಕಂಪನಿಯೊಂದರಲ್ಲಿ ಇಂಟರ್ವ್ಯೂ ಇದೆ ಅಂತ ಹೇಳಿ ಮಗುವನ್ನು ಅತ್ತೆಯ ಕೈಗೆ ಕೊಟ್ಟು ಕೆಫೆಗೆ ಬಂದಳು ಅರ್ಚನಾ. ಗೌತಮ್ನನ್ನು ನೋಡಿದ ತಕ್ಷಣ ಟೆನ್ಷನ್ ಶುರುವಾಯಿತು, ಏನು ಮಾತನಾಡುತ್ತಾನೋ ಎಂದು. ಅವಳನ್ನು ಕುಳಿತುಕೊಳ್ಳಲು ಹೇಳಿ 2 ಕಾಫಿ ಆರ್ಡರ್ ಮಾಡಿದನು. ಅರ್ಚನಾ, ನಾನು ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೀನಿ. ನನಗೆ ನಿಜಾನ ಹೇಳಬೇಕು, ನೀನು ಸುಳ್ಳು ಹೇಳುವುದಿಲ್ಲ ಅಂತ ಅಂದುಕೊಳ್ಳುತ್ತಿದ್ದೀನಿ ಎಂದನು. ಅರ್ಚನಾ ಗೊಂದಲದಿಂದ ನೋಡುತ್ತಾ, ಆಯಿತು ಗೌತಮ್ರವರೇ ಎಂದಳು. ನಿಮ್ಮ ಫ್ರೆಂಡ್ ನಂದಿನಿ ನನ್ನನ್ನು ನಿಜವಾಗ್ಲೂ ಪ್ರೀತಿಸಿದಳಾ ಇಲ್ವಾ? ಇಲ್ಲ ಅಂದರೆ ಟೈಮ್ ಪಾಸ್ಗೋಸ್ಕರ ನನ್ನ ಜೊತೆ ಪ್ರೀತಿಯ ನಾಟಕ ಆಡಿದಳಾ ಎಂದು ನೇರವಾಗಿ ಅವಳನ್ನೇ ನೋಡುತ್ತಾ ಕೇಳಿದನು. ಇವರಿಗೆ ನಿಜ ಏನಾದರೂ ಗೊತ್ತಾಯ್ತಾ ಏನು ಎಂದು ಗಾಬರಿಯಿಂದ ಅವನ ಕಡೆ ನೋಡಿದಳು ಅರ್ಚನಾ. ಹೇಳಿ ಅರ್ಚನಾರವರೇ, ಪ್ರೀತಿಸಿದಳ ಅಥವಾ ನಟಿಸಿದಳ ಎಂದು ಧ್ವನಿ ಏರಿಸಿ ಕೇಳಿದನು. ನಿಜವಾಗಿಯೂ ಪ್ರೀತಿಸಿದಳು ಎಂದಳು ಮೆಲ್ಲಗೆ. ಅವಳು ನನ್ನನ್ನು ನಿಜವಾಗಿಯೂ ಪ್ರೀತಿಸಿದರೆ ನನ್ನನ್ನು ಬಿಟ್ಟು ಏಕೆ ಹೋದಳು ಎಂದು ಕೇಳಿದನು ಅದೇ ಧ್ವನಿಯಲ್ಲಿ. ಅರ್ಚನಾ ಹೇಳಲಾ ಬೇಡವಾ ಎಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ನಂದಿನಿ ಹೇಗಿದ್ದರೂ ಹೇಳುವ ಥರ ಕಾಣಿಸುತ್ತಿಲ್ಲ, ನಾನು ಹೇಳುವುದೇ ಒಳ್ಳೆಯದು. ಇಲ್ಲದಿದ್ದರೆ ಆ ಪ್ರದೀಪ್ ಹಾಗೂ ಇವರ ಮಧ್ಯ ಅವಳು ಸಫರಾಗುತ್ತಾಳೆ ಎಂದು ದೀರ್ಘವಾದ ಉಸಿರನ್ನು ಎಳೆದುಕೊಂಡು ಗೌತಮ್ ಕಡೆ ನೋಡಿದಳು. ಅವಳು ನಿಮ್ಮನ್ನು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಪ್ರೀತಿಸಿದಳು ಸರ್. ಆದರೆ ಯಾರೋ ಒಬ್ಬ ಅವಳನ್ನು ಪ್ರೀತಿಸುತ್ತಿದ್ದೀನಿ ಅಂತ ಅವಳ ಹಿಂದೆ ಬಿದ್ದು ಅವಳು ನಿನ್ನಿಂದ ದೂರವಾಗದಿದ್ದರೆ ನಿಮ್ಮನ್ನು ಸಾಯಿಸಿಬಿಡುತ್ತೇನೆ ಅಂತ ಬೆದರಿಸಿದನು. ಅಷ್ಟೇ ಅಲ್ಲ, ಅವಳು ನಿಮ್ಮಿಂದ ದೂರವಾಗುವ ಮುಂಚೆ ಅವನು ನಿಮಗೆ ಆಕ್ಸಿಡೆಂಟ್ ಕೂಡ ಮಾಡಿಸಿದನು. ಅದಕ್ಕೆ ಭಯ ಬಿದ್ದು ನಿಮ್ಮ ಜೊತೆ ಆ ರೀತಿ ಮಾತನಾಡಿ ನಿಮಗೆ ದೂರವಾದಳು ಎಂದು ಹೇಳಿದ ತಕ್ಷಣ ಗೌತಮ್ ಶಾಕ್ ಆಗಿ ಅರ್ಚನಾಳ ಕಡೆ ನೋಡಿದನು. ಇಷ್ಟಕ್ಕೂ ಯಾರವನು? ಅವನ ಧ್ವನಿಯಲ್ಲಿ ಕೋಪ ಕಾಣಿಸುತ್ತಿತ್ತು. ಅವನ ಹೆಸರು ಪ್ರದೀಪ್ ಎಂದು ಹೇಳಿದ ತಕ್ಷಣ ಗೌತಮ್ಗೆ ಮೈಂಡ್ ಬ್ಲಾಕ್ ಆಯಿತು. ಕೋಪದಿಂದ ಮುಷ್ಟಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಪ್ರದೀಪ ಎಂದು ನಂಬಲಾಗದೆ ಮತ್ತೆ ಕೇಳಿದನು ಗೌತಮ್. ಹೌದು ಗೌತಮ್ರವರೇ, ಅವನೇ. ಪಾಪ, ಅವನಿಂದ ತುಂಬ ನರಕ ಅನುಭವಿಸಿದಳು ನಂದಿನಿ. ಅವಳ ಅದೃಷ್ಟ ಚೆನ್ನಾಗಿತ್ತು. ಅನಿರೀಕ್ಷಿತವಾಗಿ ನೀವು ಅವಳನ್ನು ಮದುವೆ ಮಾಡಿಕೊಂಡ್ರಿ ಎಂದಳು ಅರ್ಚನಾ ಕಣ್ಣಲ್ಲೇ ನೀರಾಕಿಕೊಳ್ಳುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.